ಅಮ್ಮ, ನಾನು Srirangapatna ಬಂದ್ಬಿಟ್ಟೆ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम।
Srirangapatna ದೇವಸ್ಥಾನ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ, ತುಂಬ ಹಳೆ ದೇವಸ್ಥಾನ, ಒಂದು 7th century temple ಇದು, ಹೊಯ್ಸಳರ ಕಾಲದ್ದು. If I am not wrong, Hoysala ಕಾಲದ್ದು ಅಂತ ಅಂದ್ಕೊಂಡಿದ್ದೀನಿ. But if I am wrong comment ಮಾಡಿ ಯಾವಾಗಿಂದ ಅಂತ ಕರೆಕ್ಟಾಗಿ. ಸೊ ಒಳಗಡೆ ಹೆಂಗೆ ಅಂದರೆ ಗರ್ಭಗುಡಿಲಿ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಬಟ್ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ಯಾರ್ಯಾರು Srirangapatna ನೋಡಿಲ್ಲ ನೋಡ್ಕೊಂಬಿಡಿ, ಈ ಥರ ಇದೆ Srirangapatna. ಬಟ್ ಹೇಳಿದ್ನಲ್ಲ, ಒಳಗಡೆ ಯಾವಾಗ ಹೆಂಗಿತ್ತೋ ಇವಾಗಲೂ ಹಂಗೆ ಇದೆ. ಕಲ್ಲಿನ ದೇವಸ್ಥಾನ, ಫುಲ್ ಕಲ್ಲಿನ ದೇವಸ್ಥಾನ, ಹಳೆ ದೇವಸ್ಥಾನ. ಸೊ ಯಾರ್ಯಾರು ಬಂದಿರ್ಬೋದು ಅಂತ ಗೆಸ್ ಮಾಡಿ.
ಹಳೆ ದೇವಸ್ಥಾನ ಅಲ್ಲ, ಪ್ರಾಚೀನ ದೇವಸ್ಥಾನ,
ಯಾರ್ಯಾರು ಬಂದಿರೋ ಅಂತ ಗೊತ್ತಾಯ್ತಲ್ಲ, ಪ್ರಾಚೀನ ದೇವಸ್ಥಾನ. ಸೊ ಹೆಂಗೆ ಅಂದರೆ ವೈಷ್ಣವಿಸಮಲ್ಲಿ ಇದು ಒಂದು ಹೆಂಗೆ ಅಂದರೆ ಅವ್ರದ್ದು ಸೇಕ್ರೆಡ್ ಟೆಂಪಲ್. ಕನ್ನಡದಲ್ಲಿ ಏನಂತಾರೆ?
ಪೂಜ್ಯವಾದ ದೇವಸ್ಥಾನ,
ಪೂಜ್ಯವಾದ ದೇವಸ್ಥಾನ ಅವ್ರದ್ದು ವೈಷ್ಣವೈಟಲ್ಲಿ.
ಪೂಜ್ಯ ಸ್ಥಳ.
ಒಂದು ಹೆಂಗೆ ಅಂದರೆ ಈಗ ತಿರುಪತಿ ಇದೆಯಲ್ಲ ಆ ಥರ ಇದು ಒಂದು ಪೂಜ್ಯ ಸ್ಥಳ, ಪವಿತ್ರವಾದ ಸ್ಥಳ. ಸೊ ಎಂಟ್ರಿ ಫೀಸ್ ಅಂತ ಏನಿಲ್ಲ, ಬಟ್ ಸ್ಪೆಷಲ್ ಎಂಟ್ರಿ ಡೈರೆಕ್ಟಾಗಿ ಎಲ್ಲ ಕಡೆ ಇರುತ್ತಲ್ಲ ಆ ಥರ, ಅದನ್ನು ಯಾವಾಗ ಬ್ಯಾನ್ ಮಾಡ್ತಾರೋ ಗೊತ್ತಿಲ್ಲ. ಈ ಸ್ಪೆಷಲ್ ಎಂಟ್ರಿ ಅಂತೇಳಿ ಒಂದು 50 ರೂಪಾಯಿ ತೊಗೊತಾರೆ ಅಷ್ಟೇ. ಅದು 50 ರೂಪಾಯಿ ಕಮ್ಮಿ ಈಗಿನ ಕಾಲಕ್ಕೆ. ತೊಗೊಂಡು ಬೇಗ ಡೈರೆಕ್ಟಾಗಿ ಒಳಗೆ ಬಿಡ್ತಾರೆ. ಬಿಟ್ಟರೆ ಏನು ಫೀಸ್ ಗೀಸ್ ಅಂತ ಏನಿಲ್ಲ. ಸೊ ಅಕಸ್ಮಾತ್ ನೀವು ಬೆಂಗಳೂರಲ್ಲಿದ್ದು ಇಲ್ಲ ಮೈಸೂರಲ್ಲಿದ್ದು ವೀಕೆಂಡಲ್ಲಿ ಒಂದೊಳ್ಳೆ ಪ್ಲೇಸ್ ಅಂದರೆ Srirangapatna ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗ್ಬೋದು. ಹೆಂಗೆ ಮೈಸೂರಿಂದ 15 ಕಿಲೋಮೀಟರ್ಸ್ ಅಷ್ಟೇ. ಬೆಂಗಳೂರಿಂದ ಒಂದು 80 ಆಗುತ್ತೆ. ಬೆಂಗಳೂರಿಂದ ಒಂದು 80 ಆಗುತ್ತಾನೆ?
80 ಕಿಲೋಮೀಟರ್ಸ್.
ಏನು ಜಾಸ್ತಿ ಆಗುತ್ತಾ? Mysore 130 minus 20, ಹಾಂ ಸಾರಿ 100 ಕಿಲೋಮೀಟರ್ಸ್ ಆಗುತ್ತೆ. ಓಕೆ, ಈಗ ಶ್ರೀರಂಗಪಟ್ಟಣದಲ್ಲಿದ್ದೀವಿ. ನೆಕ್ಸ್ಟ್ ಯಾವ ಪ್ಲೇಸ್ ಹೋಗ್ಬೋದು ಅಂತ ಗೆಸ್ ಮಾಡ್ತೀರಾ? ಶ್ರೀರಂಗಪಟ್ಟಣದಲ್ಲಿ ಇರೋದೇ ಒಂದು 3-4 ಪ್ಲೇಸ್ ಇದ್ದಾವೆ. ಸೊ ನೆಕ್ಸ್ಟ್ ಯಾವ ಪ್ಲೇಸ್ ಅಂತ ಹೋಗ್ತೀನಿ ಅಂತ ಗೊತ್ತಾರೆ ಕಮೆಂಟ್ ಮಾಡಿ, ಇಲ್ಲ ಒಂದು 10 ಸೆಕೆಂಡ್ಸ್ ನಾನೇ ಹೋಗ್ತೀನಿ. ಸೊ ದೇವಸ್ಥಾನ ನೋಡ್ಬೋದಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ ಸಖತ್ತಾಗಿ ಕಾಣಿಸ್ತಾ ಇದೆ ದೇವಸ್ಥಾನ ಇವಾಗ. ಆಮೇಲಿಂದ ಆಮೇಲೆ ಇನ್ನೊಂದ್ಸಲ ಲಾಸ್ಟು ದೇವ್ರಿಗೆ ಕೈ ಮುಗ್ದು ಹೊರಗಡೆಯಿಂದ ಹೋಗೋಣ.
ಸೊ ಗೈಸ್, ಇಲ್ಲಿ ಇದೆ ಅಲ್ಲ ಈ ಎಂಟ್ರೆನ್ಸ್ ಮತ್ತು ಇಲ್ಲಿದೆಲ್ಲ, ಇವೆರಡರ ಮಧ್ಯದಲ್ಲೇ ಅಧ್ಯಕ್ಷ ಶೂಟ್ ಮಾಡಿದ್ದು. ಅಧ್ಯಕ್ಷ ಮತ್ತು ಚಾರ್ಮಿನಾರು, ಆಮೇಲೆ ಇನ್ನೊಂದು ಎರಡು ಮೂವಿ ಇದೆ, ಅದೆಲ್ಲ ಇಲ್ಲೇ ಶೂಟ್ ಮಾಡಿದ್ದು. ಸೊ ನನಗೂ ಇವತ್ತೇ ಗೊತ್ತಾಗಿದ್ದು ಶ್ರೀರಂಗಪಟ್ಟಣದ್ದು ಎಂಟ್ರೆನ್ಸ್ ಇದು. ಇಲ್ಲಿ ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ಏನೋ ಇಲ್ಲೇ ಆಗಿದೆ. ಮತ್ತು ಇನ್ನೊಂದು ಯಾವುದೋ ಒಂದು ಹಾಡಿದೆ ಅಲ್ಲ ಅದರಲ್ಲಿ ಸುಮ್ಮ ಸುಮ್ಮನೆ ಅಂತ, ಅದು ಇಲ್ಲೇ. ಆಮೇಲೆ ಚಾರ್ಮಿನಾರಲ್ಲೂ ಅಷ್ಟೇ, ಅವಳು ಲಾಸ್ಟಿಗೆ ಅವನೇನೋ ಬಿಟ್ಟೋಗಿರ್ತಾನಲ್ಲ, ಏನು ಬಿಟ್ಟೋಗಿರ್ತಾನೆ, ಅವ್ರ ಮನೆಯಿಂದ ಬಂದು ಕೊಡ್ತಾಳಲ್ಲ ID card ಇಲ್ಲೇ ಮೋಹನ ಅಂತ ಇಲ್ಲೇ ಕೊಟ್ಟೋಗೋದು ಅವಳು. ಸೊ ಇದು ಶ್ರೀರಂಗಪಟ್ಟಣದ ಎಂಟ್ರೆನ್ಸು. ಈಗ ಮುಂದಕ್ಕೆ ಹೋಗೋಣ, ಈಗ ಮುಂದಕ್ಕೆ ಹೋಗೋಣ. ಮುಂದ್ಗಡೆ ಘಾಟಿಲಿ ಇಲ್ಲಿ ಹೋಗ್ಬಿಟ್ಟು ಕಾಲು ಕೈ ತೊಳ್ಕೊಂಡು ತಲೆ ಮೇಲೆ ಒಂಚೂರು ನೀರು ಹಾಕ್ಕೊಂಡು ಇವಾಗ ತಾಯಿ ನಿಮಿಷಾಂಬ ದೇವಿನ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಎದುರುಗಡೆ ದೇವಸ್ಥಾನ ಇದೆ ನೋಡಿ ಇಲ್ಲಿ. ಸೊ ಇದು ಕೂಡ ಶ್ರೀರಂಗಪಟ್ಟಣದಲ್ಲಿದೆ. ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಎದುರುಗಡೆ ರೋಡು ಒಂದು 3 ಕಿಲೋಮೀಟ್ರ್ ಬರಬೇಕು. ಸೊ ಇಲ್ಲಿ ಎಂಟ್ರೆನ್ಸು. ಸೊ ದೇವಸ್ಥಾನ ಒಳಗೆ ಹೋಗಿ ಬಂದು ಮಾತಾಡೋಣ. ಸೊ ಗೋಯಿಂಗ್ ಇನ್ ಲೈನ್, ಇಲ್ಲೂ ಕೂಡ ಅದೇ ಸ್ಪೆಷಲ್ ದರ್ಶನ ಅದು ಇದು ಅಂತ ಇದೆ. ಇದನ್ನೆಲ್ಲ ಫಸ್ಟ್ ಬ್ಯಾನ್ ಮಾಡಬೇಕು ದೇವಸ್ಥಾನದಲ್ಲಿ ಸ್ಪೆಷಲ್ ದರ್ಶನ. ಸೊ ಒಳಗೋಗಿ ದರ್ಶನ ಮಾಡಿಕೊಂಡು ಬಂದಾಯಿತು. ಒಳಗಡೆ ನಿಮಿಷಾಂಬ ದೇವಿ ಮತ್ತು ಮಧ್ಯದಲ್ಲಿ ಶಿವ, ಆ ಕಡೆ ಲಾಸ್ಟಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ಇದ್ದರು. ಸೊ ಈ ದೇವಸ್ಥಾನವೂ ಚೆನ್ನಾಗಿದೆ. mysore ಸೈಡ್ ಬಂದರೆ ನಿಮಿಷಾಂಬ ದೇವಿ ದೇವಸ್ಥಾನ ನೋಡ್ಕೊಂಡು ಹೋಗಿ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ನನಗೆ ಒಂಥರ ಶಾಕ್ ಆಗಿದ್ದು, ಇಡೀ ದೇವಸ್ಥಾನದಲ್ಲಿ ಎಲ್ಲೇ ನೋಡಿದ್ರು ಸೈಕಲ್ ಅಗರಬತ್ತಿ ಅಡ್ವರ್ಟೈಸ್ಮೆಂಟು, ಸ್ಪಾನ್ಸರ್ಸ್ ಥರ ಸೈಕಲ್ ಅಗರಬತ್ತಿ ಎಲ್ಲಿ ನೋಡಿದ್ರು. ಇಲ್ಲಿ ನೋಡಿ, ಇಲ್ಲೂ ಕೂಡ ಹೇಳದ್ನಲ್ಲ, ಎಲ್ಲಿ ನೋಡಿದ್ರು ಸೈಕಲ್ ಅಗರಬತ್ತಿ, ಸೈಕಲ್ ಅಗರಬತ್ತಿ. ನಾನು ಮುಂದೆ ಬಂದ್ಬಿಟ್ಟಿದ್ದೀನಿ ಮಾತಾಡಿಕೊಂಡು, ಎಲ್ಲೋದ್ಲು ಅಂತ ಹುಡುಕ್ತಾ ಇದ್ದೀನಿ. ಹಳ್ಳಿ ಕಟ್ಟೆ ಸುತ್ತಾ ಇದ್ದಾಳೆ ಅಕ್ಕ.
ಎಲ್ಗೋದ್ಲೋಳು ಅರಳಿಕಟ್ಟೆ ಸುತ್ಕೊಂಡು ಬಂದ್ಲು ಅಕ್ಕ. ಸೊ ಈ ಜಾಗದಲ್ಲಿ ಇದು ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಅರಳಿಕಟ್ಟೆ ಜಾಗದಲ್ಲಿ ಯಾವ ಶೂಟಿಂಗ್ ಆಗಿತ್ತು ಗೊತ್ತಾ? ಇಲ್ಲಿ ಅದೇ ಆಪ್ತಮಿತ್ರ ಫಿಲಮಲ್ಲಿ ಒಂದು ಸೌಂದರ್ಯ ಮತ್ತು ವಿಷ್ಣುವರ್ಧನ್ ಕನ್ವರ್ಸೇಷನ್ ಇದೆಲ್ಲ, ಅದಿಲ್ಲೇ ಶೂಟ್ ಮಾಡಿದ್ದು. ಆ ಕಡೆ ಎದುರುಗಡೆಯಿಂದ ಹೋಗಿ ತೋರಿಸ್ತೀನಿ ರೀ. ಹಿಡ್ಕೊ ಇದು. ಈ ಕಟ್ಟೆ ಎಲ್ಲ ಒಂಚೂರು ರೀಕನ್ಸ್ಟ್ರಕ್ಟ್ ಮಾಡಿದಾರೆ ಅನ್ಸುತ್ತೆ ಇಲ್ಲಿ. ವಿಷ್ಣುವರ್ಧನ್ ಸರ್ ಮತ್ತು ಸೌಂದರ್ಯ ಮೇಡಮ್ದು ಒಂದು ಕನ್ವರ್ಸೇಷನ್ ಇದೆಲ್ಲ, ಅದು ಹಾಕ್ತೀನಿ. ಅದಿಲ್ಲೇ ಆಗಿದ್ದು. ವಾಪಸ್ ಗಾಡಿ ಕಡೆ ಇನ್ನೊಂದು ಯಾವುದೋ ಪ್ಲೇಸ್ ಇದೆ, ಬಟ್ ಅದು ಕವರ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಮೈಸೂರು ಹೋಗ್ಬೇಕು, ಅಲ್ಲ ಅಂದರೆ ಅಲ್ಲಿ ಸಂಜೆ ಆನೆದು ಇದು ಮಿಸ್ ಆಗುತ್ತೆ. ಆನೆದು ಏನಂತಾರೆ ಅದಕ್ಕೆ, ತಾಲೀಮ್ ಬರುತ್ತಲ್ಲ, ಅದು ಮಿಸ್ ಆಗಿಬಿಡುತ್ತೆ. ಸೊ ಸಂಜೆ ಒಳಗೆ ಮೈಸೂರು ಸೇರ್ಕೊಳ್ಳೋಣ, ಆಮೇಲಿಂದ ಆಮೇಲೆ.
ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿರೋದು ಒಂದು 15-20 ವರ್ಷದಿಂದ.
40 ವರ್ಷ ಹಳೇದಷ್ಟೇ ಇದು ದೇವಸ್ಥಾನ?
ಇನ್ನೂ ಜಾಸ್ತಿ ಹಳೆಯದು. ನಂಗೆ ತಿಳುವಳಿಕೆ ಇರೋದು ನಾನು ಹೇಳ್ತಾ ಇದ್ದೀನಿ.
ನೀವು ಬಂದು 40 ವರ್ಷ.
ನಮ್ಮ ತಾಯಿ ತಂದೆ ಕಾಲದ ದೇವಸ್ಥಾನ, ಹಳೆಯ ಕಾಲದ ದೇವಸ್ಥಾನ, ಈಸ್ಪುರಿ ದೇವಸ್ಥಾನ ಅಂತಿದ್ದದ್ದು ಅವಾಗ ಇದು.
ಹಾಂ ಹಾಂ ಹಾಂ.
ಒಬ್ಬರು ಈಸ್ಪುರಿ ದೇವಸ್ಥಾನ,
ಏನಂತಿದ್ರು? ಈಸ್ಪುರಿ ಅಂತಿದ್ರ? ಈಗ ನಿಮಿಷಾಂಬ.
ನಿಮಿಷಾಂಬ ದೇವಿ ಅಂದರೆ ಈಸ್ಪುರನ ಹೆಂಡತಿ ಅಮ್ಮನೇ ನಿಮಿಷಾಂಬ ದೇವಿ, ಬೆಂಗಳೂರವರು.
ಅರ್ಥ ಆಗಲಿಲ್ಲ.
ಈಸ್ಪುರ ಅಂತ ದೇವರು ಗಂಡು ದೇವ್ರಪ್ಪ.
ಹ್ಞೂ
ಆ ತಾಯಿ ಪಾರ್ವತಿ ಅಮ್ಮನೇ ದಶಾವತಾರ ತಾಳಿ ನಿಮಿಷಾಂಬ ದೇವಿ. ಅಮ್ಮನ ಹೆಸರು ಪಾರ್ವತಿ, ನಿಮಿಷಾಂಬ ದೇವಿ ಅವರು.
ಹ್ಞೂ ಅದಕ್ಕೆ ಪಕ್ಕದಲ್ಲಿ ಈಶ್ವರ ಇದ್ದಾರಾ?
ಅವ್ರ ಯಜಮಾನರು ದೇವರು ಅದು.
ಹ್ಞೂ. ಯಾವಾಗ ಫೆಬ್ರವರಿನ ಜಾತ್ರೆ?
ಹಳೆ ಕಾಲದಲ್ಲಿ ಈಸ್ಪುರಿ ದೇವಸ್ಥಾನ ನಾವು ಅವಾಗ. ತಾಯಿ ಸತ್ಯ, ಏನು ಅನ್ಕತಿ ಅದೇನೆ, ನೀನೇನು ಪ್ರಾರ್ಥನೆ ಮಾಡ್ಕತಿ ಅದೇ ನೆರವೇರಿಸ್ತಾಳೆ ಅಮ್ಮ.
ಹೌದಾ?